Shivamoggaದಲ್ಲಿ ಬಾಲ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಜಾತ್ರಾ ಮಹೋತ್ಸವ ಆಯೋಜನೆ ಮಾಡಲಾಗಿದೆ. ಈ ಜಾತ್ರಾ ಮಹೋತ್ಸವ ಆಗಸ್ಟ್ 15 ಮತ್ತು 16ರಂದು ನಡೆಯಲಿದ್ದು, ಮೊದಲ ದಿನ ಭರಣಿ ಹಾಗೂ ಎರಡನೇ ದಿನ ಅಡಿಕೃತಿಕೆ ಜಾತ್ರೆ ನಡೆಸಲು ನಿರ್ಧರಿಸಿದ್ದಾರೆ. ಈ ಜಾತ್ರೆಗೆ ತನ್ನದೇ ಆದ ಇತಿಹಾಸವಿದ್ದು ದಶಕಗಳಿಂದಲೂ ನಡೆದುಕೊಂಡು ಬಂದಿದೆ. ಈ ಕುರಿತು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಪಿ ರಘುಕುಮಾರ್ ಮಾಹಿತಿ ನೀಡಿದರು.
ತಿಂಗಳು 15ನೇ ತಾರೀಕು ಭರಣಿ ಕಾವಡಿ ಮತ್ತು 16ನೇ ತಾರೀಕು ಆಡಿಕೀರ್ತಿಕೆ ಜಾತ್ರೆಯ ಒಂದು ವಿಶೇಷವಾದ ಬಾಲಸುಬ್ರಹ್ಮಣ್ಯ ಸ್ವಾಮಿಗೆ ಹರಕೆಯನ್ನು ತೀರಿಸೋದಕ್ಕೋಸ್ಕರನೇ ಪ್ರತಿ ವರ್ಷವೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಅವರು ಏನು ಅವ್ರ ಕಷ್ಟಗಳಿದ್ದಾವೆ, ಅವರ ಕೋರಿಕೆಗಳಿದ್ದಾವೆ, ಅದೆಲ್ಲ ನೆರವೇರಿದ ನಂತರ ಅವರ ಮನಸ್ಸು ಮತ್ತು ಅವರ ಒಂದು ದೇಹ ದಂಡನೆಯನ್ನು ಆ ಬಾಲಸುಬ್ರಹ್ಮಣ್ಯಲ್ಲಿ ಮೊರೆ ಇಟ್ಟು ಅವರು ಹರಕೆಯನ್ನು ತೀರಿಸೋದಕ್ಕೆ ಲಕ್ಷಾಂತರ ಜನಗಳು ಬರ್ತಾರೆ. ಅವರಿಗೆ ನಾವು ದೇವಸ್ಥಾನದ ಟ್ರಸ್ಟ್ನ ವತಿಯಿಂದ ಬಂದಾಗ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಅವಕಾಶ ಕಲ್ಪಿಸಿಕೊಡುವಂಥ ವ್ಯವಸ್ಥೆ ನಮ್ಮ ಟ್ರಸ್ಟ್ನ ಜವಾಬ್ದಾರಿಯಾಗಿರ್ತದೆ. ಅದೇ ರೀತಿ ಈ ಬಾರಿ ಕಳೆದ ಬಾರಿನೂ ಸಹ ನಾವು ದೇವಸ್ಥಾನದ ಏನು ಫ್ಲೈಓವರ್ ಇದೆ ಆ ಭಾಗದಿಂದ ಬಂದು ಈಶಾನ್ಯ ಮೂಲೆಯ ಹೊಸದಾಗಿ ರಸ್ತೆ ಏನು ಮಾಡಿದ್ವಿ, ಆ ರಸ್ತೆಯಿಂದ ಬಂದು ದೇವಸ್ಥಾನದ ಮೂಲ ದೇವಸ್ಥಾನದ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಗರ್ಭಗುಡಿಯ ಪ್ರದಕ್ಷಿಣೆ ಮಾಡಿಕೊಂಡು ಅವರು ಹರಕೆ ಅಂತಂದಿರ್ತಕ್ಕಂಥ ಕಾವಡಿಗಳ ಸಲ್ಲಿಕೆ ಮಾಡಿ ಅಲ್ಲಿಂದ ಪುನಃ ನಾವೇನು ಹಳೆಯ ರಸ್ತೆ ಇತ್ತೋ ಆ ರಸ್ತೆಯಲ್ಲಿ ಹೋಗೋ ರೀತಿ ಯಾರಿಗೂ ಅಡಚಣೆ ಆಗದಂತೆ, ಎದುರು ಬದುರು ಬಂದು ತೊಂದರೆ ಆಗದಂತೆ ನಿರ್ಮಾಣ ಮಾಡಿದ್ದೀವಿ. ನಂತರ ನಮ್ಮ ಜಿಲ್ಲಾಡಳಿತ DC ಅವರಿರ್ಬೋದು, ನಮ್ಮ ತಹಶೀಲ್ದಾರ್ ಅವರಿರ್ಬೋದು, ಮಹಾನಗರ ಪಾಲಿಕೆಯ ಕಮಿಷನರು ಮತ್ತು ಅಸಿಸ್ಟೆಂಟ್ ಕಮಿಷನರು ಅವರೆಲ್ಲರ ಸಹಕಾರದೊಂದಿಗೆ ಅವ್ರ ಹತ್ರನೂ ನಾವು ಕೇಳ್ಕೊಂಡಿದ್ದೀವಿ. ಈ ಜಾತ್ರೆಗೆ ಸುಮಾರು 2ರಿಂದ 2.5 ಲಕ್ಷ ಜನದಷ್ಟು 2-3 ದಿನದಲ್ಲಿ ಫ್ಲೋಟಿಂಗ್ ಇರುತ್ತೆ. ಆ ದಿನದಲ್ಲಿ ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಸಹ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರೆಲ್ಲರೂ ಸಹ ಸಂಪೂರ್ಣವಾಗಿ ಒಂದು ಒಪ್ಪಿಗೆಯನ್ನು ನೀಡಿ ನಮಗೆ ಭರವಸೆ ನೀಡಿದ್ದಾರೆ. ಜಾತ್ರೆಗೆ ಯಾವುದೇ ರೀತಿ ತೊಂದರೆ ಬರದಂತೆ ನಾವು ಸಹ ನಿಮ್ಮ ಜೊತೆಗೆ ಪಾಲ್ಗೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆಯವರು ರಕ್ಷಣಾ ಇಲಾಖೆಯವರು ಸಹ ನಮ್ಮ ದೇವಸ್ಥಾನದಲ್ಲಿ ನಡೆಯುವಂಥ ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗಿರ್ಬೋದು, ಸಾರ್ವಜನಿಕರಿಗಿರ್ಬೋದು, ಯಾರಿಗೂ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ಮಹಾನಗರ ಪಾಲಿಕೆಯಿಂದ ಏನು ಸ್ವಚ್ಛತೆ ಬಗ್ಗೆ ಆಗಲಿ, ಅಲ್ಲಿ ಶೌಚಾಲಯದ ಬಗ್ಗೆ ಆಗಲಿ ಮತ್ತು ನೀರಿನ ಬಗ್ಗೆ ಆಗಲಿ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ನೋಡ್ಕೊತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟು ಮೂಲಕ ಭಕ್ತಾದಿಗಳಿಗೆ
ಹಾಗಾಗಿ 20 ಕೋಟಿ ರೂಪಾಯಿಯ ಟೋಟಲ್ ಒಂದು ಬಡ್ಜೆಟ್ ಇರ್ತಕ್ಕಂಥ ಈ ಒಂದು ಕೆಲಸನ ನಾವು ಎತ್ಕೊಳ್ಳಿಕ್ಕೆ ಈಗ ನಮ್ಮ ದೇವಸ್ಥಾನದಲ್ಲಿ ಏನಂದರೆ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ನಾವೇನು ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕು ಅದಕ್ಕೆ ಮಾತ್ರ ಸೀಮಿತವಾಗಿತ್ತು. ಇದು ಬಹಳ ದೊಡ್ಡ ಪ್ರಮಾಣದ ಒಂದು ಕೆಲಸ. ಆದ್ದರಿಂದ MP ಅವರ ಪೂರ್ಣ ಸಹಕಾರದೊಂದಿಗೆ ನಾವು ಈ ಕೆಲಸನ ತಗೊಳ್ಳಿಕ್ಕೆ ತೀರ್ಮಾನ ಮಾಡಿ 2 ವರ್ಷದಿಂದ ಇದಕ್ಕೆ ಬೇಕಾದಂಥ ಪೂರಕವಾದಂಥ ಒಂದು ಪರ್ಮಿಷನ್ಗಳನ್ನು, ಅಂದರೆ ಜಿಲ್ಲಾಧಿಕಾರಿಗಳ NOC ಇರ್ಬೋದು, ಅದೇ ರೀತಿ ಕಾರ್ಪೊರೇಷನ್ NOC ಇರ್ಬೋದು, ಪೊಲೀಸ್ ಇಲಾಖೆಯ ಪರ ಇದಿರ್ಬೋದು NOC ಇರ್ಬೋದು, ಹಾಗೆ ಮೈನ್ಸ್ ಆ್ಯಂಡ್ ಗುಡ್ಡದ ಮೇಲೆ ನಾವು ಮಾಡೋದ್ರಿಂದ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಒಂದು NOC ಇರ್ಬೋದು, ಅದೇ ರೀತಿಯಲ್ಲಿ PWDಯಿಂದ NOC, ಈ ರೀತಿಯ ಒಂದು 7-8 ಇಲಾಖೆಗಳ NOC, ಅದೇ ರೀತಿಯಲ್ಲಿ ಏರ್ಪೋರ್ಟ್ ಅಥಾರಿಟೀಸ್ ಆಫ್ ಇಂಡಿಯಾದಿಂದ ಒಂದು ಕ್ಲಿಯರೆನ್ಸನ್ನು ತಗೋಬೇಕಾದಂಥ ಒಂದು ಸಂದರ್ಭ ಬಂತು. ಹಾಗಾಗಿ 2 ವರ್ಷದಿಂದ ನಾವು ಈ ಎಲ್ಲ ಇಲಾಖೆಗಳ ಒಂದು ಕ್ಲಿಯರೆನ್ಸನ್ನು ತಗೊಂಡು ಈಗ ಪ್ರಾರಂಭ ಮಾಡುವ ದಿಸೆಯಲ್ಲಿ ನಾವೆಲ್ಲರೂ ಇದ್ದರೂ ಕೂಡ ಹಣದ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ನಾವು MP ಅವ್ರ ಹತ್ರ ಮಾತಾಡಿದಾಗ MP ಅವರು ಅದನ್ನು ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಒಂದು 6 ಕೋಟಿಯನ್ನು ಒಂದು ಅನುದಾನ ಕೊಡಿಸುವ ದಿಸೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡಿ ಅದರಲ್ಲೂ ಕೂಡ ಅವರು ಸಫಲರಾಗಿದ್ದಾರೆ. ಅದಕ್ಕೆ ನಾವು ಟ್ರಸ್ಟಿನ ವತಿಯಿಂದ ನಿಮ್ಮ ಮಾಧ್ಯಮದ ಮೂಲಕ ಒಂದು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಅದೇ ರೀತಿಯಲ್ಲಿ ಅವರ ಒಂದು ಪೂರ್ಣ ಸಹಕಾರದೊಂದಿಗೆ ಮುಂದಿನ ಏನು ಕೆಲಸ ಕಾರ್ಯಗಳು ಇದ್ದಾವೆ ಎಲ್ಲದನ್ನು ನಮ್ಮ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದೊಂದಿಗೆ, ರಾಘವೇಂದ್ರ ಸಾಹೇಬರ ಒಂದು ಇದು ಸಹಕಾರದೊಂದಿಗೆ ನಾವು ಈ ಕೆಲಸನ ಮುಗಿಸ್ತೀವಿ ಅನ್ನೋ ಒಂದು ನಂಬಿಕೆ ನಮಗೆ ಬಂದಿದೆ. ಏಕೆಂದರೆ ಇದು ಸಣ್ಣ ಪುಟ್ಟ ಅಲ್ಲ. ನಾವೀಗಾಗಲೇ ತಮಿಳು ಸಂಘದಲ್ಲಿ ಏನೋ ಒಂದು ಕಲ್ಯಾಣ ಮಂದಿರ ಮಾಡೋಕ್ಕೆ ಹೊರಟಾಗಲೂ ಕೂಡ ಯಡಿಯೂರಪ್ಪನವರ ಒಂದು ಧೈರ್ಯ ತುಂಬಿದ ಒಂದು ಇದರಿಂದ ನಾವು ಆ ಕೆಲಸನಲ್ಲಿ ಸಫಲ ಆದ್ವಿ. ಆ ಒಂದು ಉದಾಹರಣೆ ಇಟ್ಟುಕೊಂಡು ನಾವು ಈ ಒಂದು ದೊಡ್ಡ ಕೆಲಸನೂ ಕೂಡ ಈಗ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೂ ಕೂಡ ಯಡಿಯೂರಪ್ಪನವರ ಆಶೀರ್ವಾದ ಮತ್ತು MP ಅವರ ಪೂರ್ಣ ಸಹಕಾರ, ಅವರ ಪರ್ಸನಲ್ ಒಂದು 5 ಲಕ್ಷನೂ ಕೂಡ MP ಅವರು ಅವರ ತಾಯಿಯವರ ಹೆಸರಲ್ಲಿ ನಮಗೆ ಕೊಡಲಿಕ್ಕೆ ಒಂದು ಕಮಿಟ್ಮೆಂಟನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದರ ಪ್ರಯುಕ್ತ ಒಂದು ಅದರ ಒಂದು ಇದರಿಂದ 1 ಲಕ್ಷ ಆಲ್ರೆಡಿ ಅವರು ಅಡ್ವಾನ್ಸನ್ನು ಕೊಟ್ಟಿದ್ದಾರೆ. ಆ ಹಣದಿಂದನೇ ನಾವು ಈ ಕೆಲಸನ ಪ್ರಾರಂಭ ಮಾಡಿದ್ವಿ, ಸಫಲರು ಆಗಿದ್ದೇವೆ. ಮುಂದಿನ ದಿನಗಳಲ್ಲಿ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದ ಮತ್ತು ರಾಘವೇಂದ್ರ ಸಾಹೇಬರ ಒಂದು ಸಹಕಾರದೊಂದಿಗೆ ಈ ಕೆಲಸ ನಾವು ಪೂರ್ಣ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ನಮ್ಮ ಟ್ರಸ್ಟಿಗೆ ಬಂದಿದೆ. ಮತ್ತು ಏನು ಈಗ ಜಾತ್ರೆ ಉತ್ಸವದಲ್ಲಿ ನಾವು ಅನುಸರಿಸಬೇಕಾದಂಥ ಎಲ್ಲ ಒಂದು ಇದನ್ನು ಕೂಡ ಅಳವಡಿಸ್ಕೊಂಡು ಎಲ್ಲ ಇಲಾಖೆಯಿಂದ ಒಂದು ಸಹಕಾರದೊಂದಿಗೆ ನಾವು ಈಗಾಗಲೇ ಪ್ರಯತ್ನ ಮಾಡಿ ಈಗಾಗಲೇ ಸಫಲರಾಗಿದ್ದೇವೆ. ಹೊಸದಾಗಿ ಏನು ಅಂದರೆ ಒಂದು ಅನ್ನ ಸಂತರ್ಪಣೆಯ ಒಂದು ಕಾರ್ಯಕ್ರಮನೂ ಕೂಡ ಈ ಒಂದು ಇದರಲ್ಲಿ ನಾವು ಹೆಚ್ಚಿನ ಪ್ರಮಾಣದ.